ಹುಚ್ಚು ಮನಿತನಕ್ಕ ನಮ್ಮ ತಂಗಿ ಅಲ್ಲಪ್ಪ ಅಂತಿನ. ಅಲ್ಲ, ಹೋಗ್ಯಾಳ ಹೋಗ್ಯಾಳ, ಎರಡು ಗಂಡ ಹಡ್ದಾಳ, ಕ್ವಾಣ ಬೆಳೆದಂಗ ಬೆಳೆದ ಹುಚ್ಚು ನನ್ನ ಮಕ್ಕಳು. ಇರದ 7 ಎಕರೆ ಹೊಲ ಚಂದಾಗಿ ಮಾಡ್ಕೊಂಡು ತಿನ್ನೋದು ಬಿಟ್ಟು ಎರಡು ಗುದ್ದಾಡಕತ್ತೇವ ಅಂತ. ಏನ್ ಮಾಡ್ಬೇಕು ನೋಡಿ, ಹಿಂಗ್ ಗುದ್ದಾಡ್ಕೊಂತ ಕುಂತ್ರ ನನಗ ಸಾಕಾಗ್ಯದ. ಕೇಳಿ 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 ಏನಾರ ಮಾಡಿ ನಮ್ಮ ತಂಗಿನ ಕರ್ಕೊಂಡು ಬರ್ಬೇಕಂತೀನಿ, ಇನ್ನ ಸಂಸಾರ ಹಾಳಾಗತ್ತ. ಅಲ್ಲ, ನಾ ಏನೋ ಒಂದು ಆಸೆ ಇಟ್ಟಿದ್ದೆ, ನನ್ನ ಮಗಳ ಈ ನನ್ನ ಮಕ್ಕಳು ಕೊಟ್ಟು ಮದ್ವಿ ಮಾಡ್ಬೇಕು ಮದ್ವಿ ಮಾಡ್ಬೇಕು, ಚಂದಾಗಿ ಇರ್ತಾರ ಅಂತೇಳಿ. ಆದ್ರೆ ಈ ನಮೂನಿ ಗುದ್ದಾಡಿದ್ರೆ ಹೆಂಗಪ್ಪ ಅಂತೀನ. ಏನ್ ಮಾಡ್ಬೇಕು ದಿಕ್ಕ ತಿಳಿಯವಲ್ಲ ನನಗ. ಹಿಂಗ ಕೊಡ್ಲಿಲ್ಲ ಅಂದ್ರನ ನಮ್ಮ ತಂಗಿ ಸಟ್ಕೊಂಡು ಕೂಡ್ತಾಳ, ಹಿಂಗ್ ಕೊಟ್ರ ನನ್ನ ಮಗಳು ಬಾಳ್ವೆ ಹಾಳಾಗುತ್ತೆ. ಒಟ್ಟು ಏನಾರ ಆಗ್ಲಿ ಇದನ್ನು ಸುದ್ದಿ ಮಾಡಬೇಕು ನಾನು, ಅಲ್ಲಿ ತನ ದಾರಿಗೆ ಹತ್ತಂಗಿಲ್ಲ.
ಏನ್ ಮಾತಾಡತ್ತ ನೀವ ಒಬ್ಬನ? ಯಪ್ಪ, ಒಬ್ಬನೇ ಕೂತು ಏನ್ ಬಿಡ್ಬಾರ್ದಿ?
ಬಾರ್ ಬಾ ಬಾ ಕುಂದ್ರ ಬಾ.
ಏ, ನಿನ್ನ ಬಾಯಾಗ ಮಣ್ಣು ನೋಡಿ ಇರಿವತ್ತ ಹಂಗೆ ಕೂತಿಲ್ಲ.
ನಾ ಎಂದು ಚಲೋ ಜಾಗದಾಗ ಕುಂತೀನಿ, ಹುಳ ಏರು ಜಾಗದಾಗ ಕುಂತೀನಿ ಇಲ್ಲ ಕೂಡ. ನಾವು ನನಗ ಬೈತ್ಯಾನ. ಅವೇನು ಕರಿ ಇರಿಬಿ ಅದಾವು, ಕೆಂಪ್ ಇರಿಬಿ ಆದ್ರೆ ಎಲ್ಲಾರು ಏರಿ ಏನಾರು ಚುಟು ಚುಟು ಕಡಿತಾವು. ಕರಿ ಇರಿಬಿ ಏನು ಮಾಡುದಿಲ್ಲ, ಬೇರೆ ಗುಳುಗುಳು ಮಾಡ್ತಾವು. ಮತ್ತೆ ಮನುಷ್ಯಾಗ ಉರುಪಾದಂಗ ಆಗತ್ತವ. ಕೂಡ್ ಕೊಡು.
ನೀ ನೀ ಚುಟ್ ಚುಟ್ಟರೆ ಅನ್ಸ್ಕೋ, ಗುಳ್ಗುರೆ ಅನ್ಸ್ಕೋ, ಅದೆಲ್ಲ ನನಗ್ ಬೇಡ. ನೀ ಏನ್ ವಿಚಾರ ಮಾಡತ್ತಿದಿ ಅದನ್ನ ಹೇಳ್ ನೀ ಫಸ್ಟ್.
ವಿಚಾರ ಅನ್ನಕ್ಕೇನೈತಿ ಬೇ, ಅದಲ್ಲ ನಿಮ್ಮ ಅತ್ತಿ ಅತ್ತಿ ಮಕ್ಕಳು ಅದಾವಲ್ಲ, ಊರ್ದ ಬೀಜಗಳು ಎರಡು ದನ ಗುದ್ದಾಡ್ತಾವ ನಿಮ್ಮ ಮಾವುಗಳು. ಅದಕ್ಕೆ ಒಬ್ಬರಿಗೆ ನೀನು ಕೊಟ್ಟು ಮದ್ವಿ ಮಾಡ್ಬೇಕಂತ ನಂದು ಆಸೆ ಐತೆ. ಹಿಂಗ್ ಗುದ್ದಾಡಿದ್ರೆ ಹೆಂಗ್ ಕೊಡ್ಲಿ ಹೇಳು?
ಯಪ್ಪ, ನೀ ದನ ಕಾಯರ್ ಕೊಟ್ ಮದಿ ಮಾಡೋ ಮಾಡ್ಕೋತೀನಿ, ಆದ್ರ ಅವ್ರನ್ನಂತೂ ಮದಿ ಆಗುದಿಲ್ಲ. ಈ ಪರಿ ಗುದ್ದಾಡಿದ್ರ ಹೆಂಗ ಮರಯ?
ಹಂಗಲ್ಲವಾ, ಕಳ್ಳ ಬಳ್ಳಿ ಐತಿ ನಮ್ಮ ತಂಗಿ ತಂಗಿ ಮಕ್ಕಳವು. ನಾನ ಸುಧಾರಣೆ ಮಾಡ್ಬೇಕು, ಮತ್ತೆ ಯಾರು ಮಾಡ್ತಾರ ಅವ್ರನ್ನ?
ನೋಡಪ್ಪ, ನಾ ಏನ ಕಲಕಿದೀನಿ, ಈಗ ನನಗ ಮದ್ವಿ ಆಗುದ್ ಆಗುದಿಲ್ಲ. ನೀ ನಿಂತು ಹೊಯ್ಕೊಂಡ್ರು ನಾ ಮದ್ವಿ ಆಗುದಿಲ್ಲ.
ಬಹಳ ದಿನ ಆಯ್ತು ಕಲಿಯಾಕತ್ತಿ, ಪಾಸ್ ಆಗಿಲ್ಲ ನೀವ. ಆತ್ ತಗೋ, ಮದ್ವೆ ಆದ 3 ದಿನದಾಗ ಪಾಸ್ ಆಗ್ತೀರಿ.
ನೀ ಎಲ್ಲಾ ನನಗ್ ರಂಸಾಕ್ ಬರ್ಬೇಡ. ನಾ ಏನ್ ಮದ್ವಿ ಆಗುದಿಲ್ಲ, ಏನ ಕಲಕಿದೀನಿ.
ಏನು ಹುಚ್ಚು ಹುಡುಗಿ ಐತಿದು, ಕಲಿತೀನಿ ಕಲಿತೀನಿ ಏನು ಏಟ್ ಅಂತ ಕಲಿತಾಳ? ನಾ ಕಲಿಸ್ದಾಗ ಕಲಿಬೇಕಲ್ಲ. ನಾವು ಸಣ್ಣವಿದ್ದಾಗ ಮದುವೆ ಆಗಂದ್ರ ಹಠನ ಮಾಡ್ಲಿಲ್ಲ, ಜಲ್ದಿ ಮದ್ವೆ ಮಾಡ್ಕೊಂಡೆ. ಇವ್ ಪಾಪ ನನ್ನ ಮಗಳು ಹಿಂಗ್ಯಾಕೆ ಮಾತಾಡ್ತದ ವಾಲಿ ವಾಲಿ ಅಂತ. ಹುಡುಗಿನ ಅನುಭವ ಇಲ್ಲ ಅದಕ್ಕೆ, ಅದಕ್ಕೆ ಹಂಗಂತ.
ಹೋಗೈತಿ. ಇನ್ನು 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 ತಡೆಯಂಗಿಲ್ಲ ನಾ. ಇನ್ನು ಏನಾರೇ ಮಾಡಿ, ಇಲ್ಲ ಅವರೇ ಇರ್ಬೇಕು, ಇಲ್ಲ ನಾರೇ ಇರ್ಬೇಕು. ಹೆಂಗಾರು ಮಾವನ ಹೊಲಕ್ಕಂತೂ ಬಂದಂಗ ಆಯ್ತು. ಮಾವನೊಂದು ಮಾತು ಕೇಳ್ತಾನೆ, ಇಲ್ಲೇ ಒಗೆದು ಬಿಡ್ತಾನೆ ರಜಾನೆ ನಾ. ಇನ್ನು ಅವನವನು ಇವನು ಕರ್ಕೊಂಡು ಹೋಗಿ ನಮ್ಮ ತಮ್ಮನ ಮರ್ಡ್ರ ಮಾಡಿಬಿಡ್ತಾನೆ ಇವತ್ತು, ಬಿಡಂಗ ಇಲ್ಲ. ಅಲ್ಲ, ಇರೋದು 7 ಎಕರೆ ಹೊಲ 4 ಎಕರೆ ಬೇಡ್ತಾನಂದ್ರೆ ತಿಂಡಿ ಅಲ್ಲ ಮಗನೇ ಒಂದು. ಏನ ನಮ್ಮ ಅಪ್ಪಗೆ ಹುಟ್ಟಿಲ್ಲೋ, ಇವ ಒಬ್ಬನೇ ಹುಟ್ಟ್ಯಾನ ಮಗ ಇವ. ನೋಡೋಣ, ನಮ್ಮ ಮಾವ ಏನತ್ತಾನ ಕೇಳ್ತಾನೆ ಮೊದಲ.
ಅಂತ ಅದ್ರಾಗ ಹೊಲ ಹರಗಾಕ ಒಂದು ಟ್ಯಾಕ್ಟ್ರಿ ಹೇಳಿನಿ, ಇನ್ ಯಾವಾಗ ಬರ್ತಾನೋ ಏನೋ. ಟ್ಯಾಕ್ಟ್ರಿ ಬಂದಾಗ ನಾ ಹೊಲ ಹರಗ್ಬೇಕು. ಬಾ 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 ಬಾ, ಸಾಕಾಗ್ಯದಪ್ಪ.
ಹಾ, ಎರಡು ಬಾಗಲ್ರೆ ಕುಲ್ಲ ಅದಾವು, ಹೊರಗಡೆ ಯಾರು ಕಾಣುವಲ್ರು. ಮಾಮ, ಏ ಮಾಮ, ಮಾಮ.
ಹಾ, hello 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 hello, ಏನೋ ಅಳಿದಲ್ಲ, ಹಿಂಗ್ ಬಂದಿಲ್ಲ? ಹಾ, ಯಾವಾಗ ಈಗ ಬಂದ್ಯಾನ?
ಹಾ ಮಾಮ, ಈಗ ಬನ್ನಿ.
ಹೆಂಗ್ ನಿಮ್ಮವ್ವ ಆರಾಮ ಅದಾಳಿಲ್ಲ?
ಹಾ ಆರಾಮದಾರ ಮಾಮ.
ಅದಾಯ್ತು. ಹೆಂಗೈತ ಅದು ಸಣ್ಣದು ನಿಮ್ ತಮ್ಮ?
ತೆಗಿಬೇಡ ಅವನ ಹೆಸರು, ತೆಗಿಬೇಡ ಅವನ ಹೆಸರು ತೆಗದಿ ಮೈಯೆಲ್ಲ ಉರಿತದ ನಂದ.
ಯಾಕ ಒಲೆ? ಯಾಕ
ಅವನೇ ಎಬ್ಬಿಸ್ಕೊಂಡ್ಸಾನ ಇದನ್ನೆಲ್ಲ ಈಗ.
ಏನಾಗ್ಯದ?
ಹಾ, ಏನಾಗ್ಯದ? ಇರೋದು 7 ಎಕರೆ ಹೊಲ ಇಲ್ಲ, 4 ಎಕರೆ ಬೇಡ್ತಾನವ.
ಹಾ, ಇಲ್ಲ ಸಣ್ಣವದಾನ.
ಏನ್ ಸಣ್ಣವದಾನಂದ್ರ ಎಷ್ಟ್ ಇರ್ತದ ಸಮ ತಗೊಳೋದಿರ್ತದ.
ಹಂಗಿರಂಗಿಲ್ಲ ಲೇ ಪದ್ಧತಿ. ಸಣ್ಣವ್ ಹೆಚ್ಚಿರ್ತದ, ದೊಡ್ಡವ್ ಕಡಿಮೆ ಇರ್ತದ.
ಏನ್ ಅದೇನಿಲ್ಲ, ಅದು ಕಾನೂನು ಪ್ರಕಾರ ಎಷ್ಟ್ ಬರ್ತದ ಅಟ್ಟ ತಗೊಳೋದಿರ್ತದ.
ಅಲ್ಲೋ ಸಣ್ಣದು ಸಣ್ಣದ, ದೊಡ್ಡದು ದೊಡ್ಡದ, ಹಂಗ ಅಳತಿ ಮಾಡಕ್ ಬರ್ತಾವನು?
ಈಗೆಲ್ಲ ಆಗೈತಿ, ಈಗ ಎಲ್ಲ ಪಾಲ ಮಾಡ್ಸಿನಿ ಈಗ ನಾ.
ಏನಾಗ್ಯದ? ಹಾ, ನೀ ಮಾಡಿಸ್ತಿ, ನಾ ಬರ್ಬೇಕಲ್ಲ. ಅಂದಂಗ ಪಾಲ ಮಾಡೇ ಬಿಟ್ರಿ ಏನ?
ಏ ಮಾಡ್ಸಿನಿ ಈಗ.
ಮತ್ ನಿನಗೆ ಎಷ್ಟು ಬಂತು?
ಅದೇ 3.5 ಎಕರೆ ಬಂದಿತ್ತ, ಅವ್ ದಂಡಿದ ಬಿಟ್ಟು ಎಲ್ಲ ಒತ್ತಿಸ್ಬಿಟ್ಟಿನಿ, ಒಬ್ಬೆ ಹಾಕ್ಸಿನಿ.
ಹಾ ಹಾ,
ಒಂದ್ 3 ಎಕರೆ ಉಳ್ದಂಗ ಆಗೈತಿ.
ಒಬ್ಬಿ ಒಬ್ಬಿ ಅಂದ್ರೆ ಏನ್ಲಿ?
ಹ್ಞೂ, ಈಗ ದಂಡಿಗೆ ಹಾಕಿಸ್ತಾರಲ್ಲ ಹಿಂಗ.
ವಡ್ಡು ವಡ್ಡ ಹಾಕ್ಸಿ ಏನು?
ಹಾ ಹಾ ಹಾ, ಒಡ್ಡ ಒತ್ತಿಸಿ 3 ಎಕರೆ ಉಳ್ಸೀನಿ.
ನನಗೆ ಹೇಳ್ಬೇಕಿಲ್ಲ, JCB ತಂದು ಚಲೋ ವಡ್ಡ ಹಾಕಿಸ್ತಿದ್ನಿ.
ಎದಕ್ಕ? ಏನಿಲ್ಲ, ಈಗ ಅದಟ್ಟು ಒತ್ತಿಸಿಲ್ಲ, ಕಣ್ ಕೆಂಪಾಗ್ಯಾವ ಅವಂಗ, ಕಣ್ ಕೆಂಪಾಗ್ಯಾವ.
ಹಾ,
ಅದನ್ನೆಲ್ಲ ತಕೋ ಈಗ ಮತ್ತೆ ಹೊಳ್ಳಿ ತೆಗಿತೀನಿ ಅಂತ ಕೂತಾನವ ಈಗ.
ಅಲ್ಲ ವಡ್ಡ ಹಾಕ್ಸಿನಿ ಅಂತಿದಿ, ಮತ್ತೆ ಅವಂದ ಅರ್ಧ ಹೊಲ ಬಂದಿರ್ಬೇಕಲ್ಲ ವಡ್ನ್ಯಾಗ.
ಹಾ, ಏನಿಲ್ಲ, ಇಬ್ಬರು ನಡ್ಬರ್ಕ ಅದೇನ್ ಸೀಮ್ ಬಂದ ಅದೇ ಸೀಮಿಗೆ ಹಾಕ್ಸಿನ.
ಪೂರಾ ಹೊಲಕ್ಕ ವಡ್ಡ ಹಾಕ್ಸಿದಿ,
ನಂದ್ ಎಟ್ಟೈತೆ ಅಟ್ಟೆ ಹಾಕೊಂಡಿನಿ, ಅವ ಬೇಕಾದ್ರೆ ಆ ಕಡೆ ಹಾಕೊಳ್ಳ ಲೆಕ್ಕ.
ಮತ್ ನೀರ್ ಬಂದ್ರೆ ಹೆಂಗ್ ಮಾಡುದು?
ನಡ್ಬರ್ಕ ಹರಿ ಬಿಟ್ಟಿಲ್ಲ ನಾ.
ನಡ್ಬರ್ಕ್ ಬಿಟ್ಟಿ ಹರಿ.
ಹೌದು, ಸಾಂಡಿಗೆ ಹಾಕೋ ಸೀದಾ.
ಸುಮ್ಮ ಒಂದ್ ಕೆಲಸ ಮಾಡುದಿತ್ತು, ಒಂದ್ ಹಳ್ಳನ ನೀನ್ ಹೊಲಕ್ ಹಾಕೊಂಡ್ ಬಿಡುದಿತ್ತು, ಹಂಗ ನೀರ್ ಬಿಡುದಿತ್ತಲ್ಲ.
ಏ ಹಂಗ ಮಾಡಿಲ್ಲ, ಅದೇನು ಮಗ್ಳು ಒಡ್ಡ ಹಾಕ್ಸಿಲ್ಲ, ನಡ್ಬರ್ಕ ಹರಿ ಕಡ್ದು ಬಿಟ್ಟಿನಿ, ಸೀದಾ ಸಾಂಡಿಗೆ ಹೋಕ್ಕವ್ ನೀರು.
ಹಾ ಹಾ ಹಾ, ಬಾಬಾ ಬಾಬಾ, ಶಂಡಿಗೆ ಹೋಗಂಗ್ ಮಾಡಿಟ್ಟಲ್ಲ.
ಅದೇ ಅವನಿಗೆ ಹೊಟ್ಟೆ ಉರ್ಲತ್ತದ.
ಹಾ,
ಆ ಹರಿ ನನ್ನ ಹೊಲ್ದಾಗ ನಡ್ಬರ್ಕ್ ಬೇಕತ್ತನವ.
ಅದೇ ಅದೇ ಹರಿ ಸಂಬಂಧ ಇಬ್ರು ಗುದ್ದಾಡ್ತೀರಿ.
ಹಾ ಮತ್ತ
ನಾನು ಕರೆಸ್ಬೇಕಿಲ್ಲ, ಇಬ್ಬರಿಗೆ ಜಗಳ ಹತ್ಲಾರ್ದಂಗ ನಡ್ಬರ್ಕ ನಾನೇ ಹರಿ ಮಾಡಿ ಹೋಗ್ತಿದ್ದೆ.
ಎದಕ್ಕ ಅಂದಳ ಅವ್ವ, ನಮ್ಮ ಅಣ್ಣಗ್ ಕರಸ್ರಿ, ನೀವು ಜಗಳಾಡ್ತೀರಿ, ಜಗಳಾಡ್ಬೇಡ್ರಿ, ಅವ ಹರಿ ಕಡಿಲಕ್ ಶಾನೆ ಅದಾನ ಕರಸ್ರಿ ಅಂದ್ರು.
ಗೊತ್ತೈತೆ.
ಅವ ಕೇಳಾಕ್ತಾ ಇರಲ್ಲ,
ಅದ ಹುಚ್ಚುಗಳ ಗುದ್ದಾಡಿರಿ ಸುಮ್ಮನೆ ಹರಿ ಸಂಬಂಧ.
ಅದಕ್ ಕೇಳಾಕ್ತಾ ಅದ್ರ ಸಂಬಂಧ ನಾ ಈಗ ಬಂದನಿಗ ಇಲ್ಲಿ ಬಂದಿನಿ.
ಆತಾಳ, ನಾ ಎಲ್ಲ ಬರ್ತೀನಿ.
ಅದೇನೈತಿ ಎಲ್ಲ ಸುದ್ದ ಮಾಡ್ಕೊಡು.
ಆತ ಆತ.
ಆ ಸುದ್ದ ಆಗುತ್ತಾನ ನಾ ಇಲ್ಲೇ ಇರಾವ, ಇಲ್ಲೇ ನಿಮ್ಮ ಮನ್ಯಾಗ ಇರ್ತೀನಪ್ಪ ನಾ ಅಲ್ಲಿ.
ಎಲ್ಲಿ?
ಮತ್ ಸುಮ್ಮನೆ ಅಲ್ಲಿ ಹೋದ್ರೆ ಜಗಳ ಹತ್ತೈತಿ ನೋಡಿ, ಅವಾರೇ ಇರ್ಬೇಕು ಇಲ್ಲ ನಾರೇ ಇರ್ಬೇಕು.
ಏ ಅಡಿಗೆ ಮಾಡೋರು ಯಾರ್ರಿ?
ಅಕ್ಕ ಇಲ್ಲನ ನಿನ್ ಮಗಳು
ಯಾರು? ಕಾಲೇಜ್ಗೆ ಹೋಗ್ತಾಳಕಿ.
ಮತ್ ಮನಿಗೆ ಬಂದ್ ಮಾಡೋಲ್ಲ ಅಕ್ಕ.
ಹೊತ್ತು ಮುಳುಗಿಂದ ಹಗಲಿ ಏನ್ ತಿಂತಿ?
ನಮ್ಮ ಹೊತ್ತು ಮುನಿಗೆ ಮಾಡಿದ್ದೆ ಮುಂಜಾನೆ ತಿನ್ನೋದು. ಏನ್ ಚಂತನ ಏನ್ ಜರ್ಸಿ ಆಕಳು ಮಾಡಿ ನನ್ ಚಂತನ ಮೇಲೆ ಕಾಡಿಸ್ಲಾಕ?
ಹಾ ಹಾ, ಗಡ್ಡ ಗಟ್ಟಿಯಾಗಿ ಬಂದು ಇಲ್ಲೇ ತಳ ಊರ ಒಂದಂಗಾತು.
ಅಲ್ಲ, ನಮಗ್ರೆ ಯಾರದಾರ?
ಹಾ ಹಾ,
ತಾಯಿ ಸತ್ರು ಸ್ವಾದ್ರಮ ಇರ್ಬೇಕತ್ತಾರ, ಹೌದಲ್ಲ?
ಅದು ಒಂದ್ ಮಾಡಿ ಹೋಗ್ಯಾರ ನೋಡಿ ಹಿರಿಯರು, ಕೆಟ್ಟ ಆಡ್ತಾರ.
ಮತ್ತೆ ನಿನ್ ಬಿಟ್ರೆ ನಮಗ್ ಯಾರದಾರ ಹೇಳು ನೋಡೋನು.
ಆತ ಹೇಳ ಅಪ್ಪ ಇರಾಕಂತ ಹೇಳು.
ಮಾಮ ಬಂದಾನಲ್ಲ ಯಪ್ಪ, ಹೇಳೇ ಇಲ್ಲ ನೀ, ಕರಿಬೇಕಿಲ್ಲ ನನ್ನ.
ಬಂದಾನವ, ಒದರ್ಸಿಕೊಳ್ಳ ಅರ್ಧಂಗನ ಬಂದಾನ ಅವನು.
ಮಾಮ ನಿರ್ಮಲ ದಡ್ಡಕ್ಕೆ ಆಗ್ಯಾಳ, ಮೂಗ್ನ್ಯಾಗ ಬಳ ಹಾಕೊಳಂಗ ಆಗ್ಯಾಳ ಬಿಡಿ ಈಗ.
ಆ ಹ್ಞೂ ಮತ್ತೆ ಹ್ಞೂ ವಯಸ್ಸು
ಏನ್ ಮಾತಾಡ್ತೇವ ಮರ, ಇಂಥ ದೊಡ್ಡ ಮಗಳದಾಳ ಮನ್ಯಾಗ. ನಾ ಬಂದ್ ಹೋದಾಗ ಸಣ್ಣಕ್ಕಿದ್ಳಿಲ್ಲಕಿ, ಮತ್ತ ಇಂಥ ಇಟ್ಟು ಈ ನಮನಿ ಬೆಳೆದಾಳ, ಅಡಿಗೆ ಯಾರು ಮಾಡ್ತಾರ ಅಂತ ಕೇಳ್ತಿಲ್ಲ.
ಹೌದು.
ಹಾ ಮತ್ತೆ ಹೋಲ್ ಬಿಡು, ಏನಾಯ್ತು?
ಹಂಗಲ್ಲಲೇ, ಸಾಲಿ ಕಲಿಯಕ್ ಹೋಗುದಿಲ್ಲ ನನ್ನ ಹುಡುಗಿ. ಹಾ
ಆಕಿ ಬರೋದ್ರಾಗೆ ಆದ್ರ ಅನ್ನ ಸಾರ ಮಾಡಿಡ್ತನ ನಾ.
ಆ ಗಟ್ಟಿಯಾಗೆ ಬಂದಿದಿ ತಳ ಊರಾಕ.
ಏ ಹೌದು, ನಾ ಇನ್ ಹೋಗಂಗಿಲ್ಲ ನೋಡು ಮಾಮ. ಇನ್ನು ಹೋದ್ರ ಅಲ್ಲಿ ಮತ್ತೆ ಎರಡ್ರಾಗ ಒಂದ್ ಆಗಬೇಕು ನೋಡು.
ಬರ್ತೀನಿ ಹೇಳು, ಅಲ್ಲಿದು ಸುದ್ದಿ ಮಾಡ್ತೀನಿ.
ಹ್ಮ್ ಬಾ ಬಾ, ಇಲ್ಲಿ ಇಲ್ಲಿ ಕುಂದ್ರ ಬಾ, ಇಲ್ಲಿ ಇಲ್ಲಿ ಬಾ.
ಏ ಅಲ್ಲೇನ್ ಕೂಡಿಸ್ತಿಲ್ಲ ಗಿಡದ ಬಡ್ಡ್ಯಾಗ?
ಯಾಕ?
ಮೊದಲ ಕ್ಯಾಂಪ್ ಇರಿಬಿ ಅದಾವು, ಕಡ್ದಂದ್ರ ನೀ ತೋರಿಸ್ತಿ ಮಗನ.
ಏ ಬಾ ರೋಮರ, ನನಗೇನ ಅಟ್ ಕಾಳಜಿ ಇಲ್ಲ ಇರಿವಿ ಅಲ್ಲ. ಮಾರಿ ಮ್ಯಾಗ ಒಂದ್ ನೆನ ಕುಂಡ್ರಲಾರ್ದಂಗ ನೋಡ್ತನ. ಏನ್ ಆಕಿ ಮ್ಯಾಗ ಕಾಳಜಿ ಇಲ್ಲನ? ಬಾ ಬಾ ಕುಂದ್ರ ಬಾ.
ಏ ಅಪ್ಪ ಅಲ್ಲೆಲ್ಲದಾವ ಇರಿವಿ. ಹೇ ನಿನ್ನ ಮತ್ತೇನ್ ಮಾಮ, ಮತ್ತೇನ್ ಸುದ್ದಿ, ಆರಾಮದಿ ಇಲ್ಲ?
ಏನ್ ಆರಾಮ್ ಅನ್ಕೋತ ಹೋಗುದೀಗ.
ಯಾಕ ಏನಾಗ್ಯದ?
ಅದ ಹೇಳಿ ನೋಡಿ ಎಲ್ಲ ನಿಮ್ಮ ಅಪ್ಪಗೆ ಬರೋಣ.
ಏನಾಗ್ಯದತ್ತ?
ಹಂಗ ಹೇಳವು, ಅದು ಮೂರುವರೆ ಬಂದಿತ್ತಂತ, ಅದು ದಾಂಡಿ ಗಿಂಡಿ ಒತ್ತಿಸಿ ಕುಂತದ, 3 ಎಕರೆ ಉಳ್ದದ, ಹೆಂಗ ಮಾವ ಅಂತ ಬಂದಾನವ.
ಮಾಮ ಏನ ಅನ್ನಿ, 10-20 ಎಕರೆ ಇದ್ದವ್ರು ಬಡದಾಡಲ್ಲ ಹಿಂಗ. 3-3 ಎಕರೆ ಸಂಬಂಧ ಯಾರ ಮನೆ ಬಡದಾಟತೈತಿ ನೋಡಿದ.
ಅದ್ರಾಗ ಇರುದಿಲ್ಲ, ಕಡಿಮೆ ಇದ್ದೋಟು ಗುದ್ದಾಟ ಬಾಳ.
ಹಾ ನೋಡ್ಲ, ಅಲ್ಲ ನಮ್ಮ ಹೊಲದ ಬಾಜುಕೆ ಮನೆ 50 ಎಕರೆ ಪಾಲಾಯ್ತು.
ಹಾ ಯಾಕೆ ಹೇಳು, 50 ಎಕರೆ ಅಂದ್ರ ದೊಡ್ಡ ಹೊಲ ಆಗುತ್ತ, ಬೇಕಾದಂಗ ಹರಗಬಹುದು, ಬೇಕಾದಂಗ ಟ್ಯಾಕ್ಟ್ರಿ ಓಡಾಡಿಸ್ಬಹುದು.
ಬಾಳ ಸಮಾಧಾನಲೆ ಹಂಚ್ಕೊಂಡ್ರ ಅವ್ರ. ಹಾ ಇದು
ನಿಮ್ಮದ್ರಾಗ ಟ್ಯಾಕ್ಟ್ರಿ ಬಳಸಾಕ ಬರಂಗಿಲ್ಲ. ಏನಿದ್ರು ಕೊಳ್ಳ ಹೂಡ್ಬೇಕಲ್ಲ, ಅದ್ರಾಗನ ಒಳಸಾಡ್ಬೇಕು ನೀ.
ಅಂದ್ರ ಕೊಳಕಟ್ಟೆ ಕೈಬಾರ ಮ್ಯಾಗೆ ಹರ್ಗೋದತ್ತೆ.
ಮತ್ತೇನು ಟ್ಯಾಕ್ಟ್ರಿ ತಂದು ಮತ್ತೆ ಅದಕ್ಕೊಂದ್ ದಮ್ ಗುದ್ದಾಡಿ ಒಳಸಾಕ್ ಒಂದ್ ತಾಸು.
ಏ ಕೆಲ್ಸ ಆಗೋದಿಲ್ಲ, ಕೆಲ್ಸ ಆಗೋದಿಲ್ಲ ಮಾಮ.
ಮತ್ತೆ ಜಲ್ದಿ ಕೆಲಸ ಆಗ್ಬೇಕಾದ್ರೆ ಕೊಳ್ಳ ಹೂಡ್ಬೇಕು.
ಏ ನೀ ನಿನಗ ಅನುಭವ ಅದತ್ತೆ, ನಾನು ನಿನ್ನ ಬಲಿ ಬಂದನ್ನ ಈಗ.
ಆ
ಹಾ ಮತ್ ನಾ ಅದಕ್ಕೆ ಹುಚ್ಚದೆ ನಿಲ್ಲಿ ಬರ್ಲಾಕ.
ಆದ್ರೂ ನನಗ ಅನುಭವ ಅಂತೀಯಲ್ಲ, ನಾ ಈ ನಮೂನಿ ಗುದ್ದಾಡಿಲ್ಲಪ್ಪ.
ಮತ್ತೆ ನಿಮ್ಮ ಹೊಲ್ದಾಗ ಮೊದಲು ಕೊಳ್ಳ ಕಟ್ಟಿ ಹರಗ್ತಿದ್ರ ನೀವು?
ಮೊದಲ ಕೊಳ್ಳ ಕಟ್ಟಿವಿ, ಈಗೇನ್ ಟ್ಯಾಕ್ಟ್ರಿ ಬಂದವಲ್ಲ, ಈಗ ಟ್ಯಾಕ್ಟ್ರಿ ಮೇಲೆ ಶುರು ಮಾಡೀವಿ.
ಹ್ಮ್ ಕೊಳ್ಳ ಹರ್ಕೊಂಡ್ಬಿಟ್ಟಿ ಅನ್ನ.
ಹಾ
ಆದ್ರೂ ನೀ ನಿನ್ನಟ್ಟು ಬುದ್ಧಿ ನಮಗಿಲ್ಲ ಮಾಮ.
ಹಂಗಂತಾನ ನೀವ್ ಹಿಂಗ್ ಉಳಿದ್ರಿ, ನಾ ಹಿಂಗ್ ಉಳಿದೀನಿ.
ಅದು ಹೋಲ್ ಬಿಡುಪ್ಪ, ಈಗ ನಮ್ನ ಏನ್ರೆ ಮಾಡಿ ಒಟ್ಟು ಸುದ್ದಿಗೆ ಹಚ್ಬೇಕ್ ನೀ.
ಮಾಡ್ತೀನಿ ತಗೋಲೆ, ಮತ್ತೆ ಎದಕ್ ಅದೀನಿ ಸ್ವಾದ್ರ ಮಾವ?
ಹಾ ಹೌದು ಮತ್ತ. ಅಲ್ಲ ಇದನ್ನೆಲ್ಲ ನೋಡಿದ್ರ ಒಂದು ಕತಿ ನೆಪಾಕದ್ ನನಗ.
ಸ್ವಾಭಾವಿಕ.
ಏ ಮಾಮ ಮಾಮ ಪ್ಲೀಸ್ ಹೇಳ, ಕತ್ತಿ ಹೇಳು, ಬಾಳ ದಿನ ಆಯ್ತ್ ಕೇಳಿ.
ಏ ಹೇಳ್ತೀನಿ ಹೇಳ್ತೀನಿ.
ಬರುದ ಈಗ ಬಂದಾನವ, ಏನ್ ಹೇಳ್ಬೇಕ ಕತಿ? ಅವಂದ ಕತಿ ರಗಡ ಆಗ್ಯದ.
ಏ ಮಾಮ, ಆ ಪಟ್ ಪ್ರೀತಿಲೇ ಕೇಳತ್ತಾಳ. ಅಲ್ಲ ಇದನ್ನ ಎಲ್ಲ ನೋಡಿದ್ರ ಹಂಗ ನೆನಪಾಕದ್ ನನಗ. ಒಂದ್ ಕತಿ ಹೇಳ್ತೀನಿ ಕೇಳ.
ಯಾವ್ಲೇ ಹುಚ್ಚಮಲ್ಲ, ಅದು ಸಣ್ಣದಿತ್ತು ಕೇಳ್ತಿತ್ತು, ಈಗ ದೊಡ್ಡದಾಗ್ಯದ ಕೇಳೋ ವಯಸ್ಸು ಸಣ್ಣಿಂದು.
ಈಗ ನೀ ಕತಿ ಕೇಳಲ್ಲ ನಂದು
ಹೇಳ್ ಮಾಮ, ನಾ ಕೇಳ್ತೀನಿ.
ನೋಡು.
ನೋಡಿ ಅವನು.
ಎಲ್ಲ ಇದನ್ನ ನೋಡಿದ್ರ ಹೆಂಗಾಗೈತಿ ಅಂದ್ರ ಪರಿಸ್ಥಿತಿ.
ಹಾ
ಈಗ ನೀ ಈಗ ಶ್ರೀಮಂತದಿ ಇಲ್ಲ ಅನ್ನಂಗಿಲ್ಲ, ನಿನ್ನ ಆಸ್ತಿ ಭಾಳ ಐತಿ, ದೊಡ್ಡ ಶ್ರೀಮಂತ ನೀ, ಹೌದಿಲ್ಲ?
ಹಾ ಹೌದು.
ಮನ್ಯಾಗ ಚೀಲ್ಗಟ್ಲೆ ನೀ ಏನೇ ತಂದ್ರು ಚೀಲ್ಗಟ್ಲೆ ತರವನಿ, ಅಕ್ಕಿ ಬೇಕಾದ್ರೂ ಚೀಲ್ಗಟ್ಲೆ, ಆ ಗೋಧಿ ಜೋಳ ಏನಿದ್ರು ಎಲ್ಲ ಒಟ್ಟು ಏನೇ ಸಂತೆ ಮಾಡಿದ್ರು ಚೀಲ್ಗಟ್ಲೆ ಮಾಡವನಿ.
ಹಾ ಹಾ ಹೌದು.
ಹಂಗ ಸಕ್ರಿನೂ ಒಂದ್ ಚೀಲ್ ತಂದಿದ್ನಿ.
ನೋಡು ಇನ್ನ ಏನೇನದಾವ ಹೇಳು.
ಇಲ್ಲ ಇಲ್ಲ, ಕತಿ ಇದು,
ಅಲ್ಲ ನಿಮ್ಮ ಮಾವ ಹುಚ್ಚು ನನ್ನ ಮಗ ಅದಾನ, ಹೇಳು ಹಂಗ.
ಕತಿ ಇದು, ಕತಿ ಕತಿ ಹೇಳತ್ತಿನ ಈಗ. ಹ್ಞೂ ಅನ್ಲ.
ಹ್ಞೂ ಮಾರ್ರೆ, ಹ್ಞೂ
ಈಗ ಒಂದ್ ಚೀಲ್ ಸಕ್ರಿ ತಂದಿ, ಹೌದಿಲ್ಲ?
ಹ್ಞೂ
ಸಕ್ರಿ ತಂದಿ ಇರಿ ಬೆನ್ ಹತ್ತಿ ಬಿಟ್ಟ ಅದು.
ಹ್ಞೂ.
ಈ ನೀನ ಮನಿ ಹೂ ಅಂದ್ರೆ ಹೆಂಗ್ ಕತಿ ಹೇಳೋದ್ನ? ಏನ್ ನೀ ಹೂ ಅತ್ತೆ? ಅಲ್ಲಿ ಇಟ್ಟು ಸಿಟ್ಟಿಗೇರಿ ಟಿನಿಕ್ ಟಿನಿಕ್ ಹೂ ಅಂದ್ರೆ ಹೆಂಗ್ ಹೇಳೋದು?
ಏ ಯಪ್ಪ ಸುಮ್ಮನೆ ಕುಂಡ್ರ, ಮಾಮ ಎಷ್ಟ್ ಚಂದ್ ಕತಿ ಹೇಳಾತನ. ಹ್ಞೂ, ಒಂದ್ ಚೀಲ ಸಕ್ರಿ ತಂದಾರು ಮುಂದ.
ಏ ನಿನ್ನವನು ಸಕ್ರಿ ತಂದಾರು, ಚಾಪುಡಿ ತಂದಾರು, ಚಾಪುಡಿ ಹಾಕಿ ಹಾಲು ಹಾಕಿ ಇಕ್ಕಿ ಯಾವಾಗ ಎಲೆ ನಾನು ಮಗಳ.
ತಡಿಲೇ ತಡಿಲ, ಇನ್ನೊಂದ್ ಸ್ವಲ್ಪ ಐತಿ.
ಹ್ಞೂ ಹೊಡಿ.
ಈಗ ಒಂದ್ ಚೀಲ ಸಕ್ರಿ ತಂದೆ ನೀ, ಈಗ ಮೊದಲೇ ಕಂಡಪಟ್ಟಿ ಇರಿವಿ, ಹೌದಿಲ್ಲ?
ಹಾ ಹಾ
ಒಂದ್ ಇರಿಬ್ ಬತ್ತಲ್ಲಿ, ಇರಿಬ್ ಬಂದು ಒಂದ್ ಸಕ್ರಿ ಒಯ್ದೈತಿ ಅದು.
ಹಾ ಹಾ
ಸಕ್ರಿ ಒಯ್ದ ಕೂಡಲೇ ಅದಗ ಅದು ಒಯ್ಯೋದು ಮತ್ತೊಂದ್ ಇರಿಬ್ ನೋಡೈತಿ, ಅದು ಅದು ಬಂದೈತಿ, ಅದು ಬಂದು ಒಂದ್ ಸಕ್ರಿ ಒಯ್ದೈತಿ.
ಹಾ ಹಾ ಹಾ
ಇವೆರಡು ಹೋಗೋದು ಮತ್ತೊಂದ್ ಇರಿಬಿ ನೋಡೈತಿ, ಅದು ಬಂದ್ ಸಕ್ರಿ ಒಯ್ಲತೈತಿ.
ಹಾ. ಎಷ್ಟ್ ಸಲ ಹ್ಞೂ ಅಂದೆ?
ಅಲ್ಲ, ಆ ಚೀಲ್ದಾನ್ ಸಕ್ರೆ ಆಗುತ್ತಾನ ಹ್ಞೂ ಅನ್ನಬೇಕು ನೀ.
ಇಲ್ಲಲೇ ಯಾಕತಿ ಹೇಳ್ತಿದಿ ಬಿಡು.
ಯಾಕಿದು ಮನ್ಸಿಗೆ ಬರ್ಲಿಲ್ಲ?
ಇರಿವಿ ಸಕ್ರಿ ಒಯ್ದದ ಯಾಕೆ ಎಲ್ಲಿ ಬೇಕಲ್ಲಿ ಹೇಳಿ ಚುಟುಕ್ ಚುಟುಕ್ ಕಡ್ದದ ಅಂತ ಹೇಳು, ತುರಿಸುವಂತ ಕೂಡ್ತೀವಿ.
ಇಲ್ಲ ಇಲ್ಲ, ಸಕ್ರಿ ಒಯ್ಯೋದು ಹೇಳ ಅಂದ್ರ ಚೀಲ್ದಾನ್ ಸಕ್ರಿ ಖಾಲಿ ಆಗುತ್ತಾನ ಕತೆ ಹೇಳವನೇನ ಹಂಗೆ.
ಹೌದು, ಇಷ್ಟುದ್ದು ಹೇಳಕತ್ತಿಯಲ್ಲ, ಇರಿ ಬೇರೆ ಎಷ್ಟಿದ್ದು
ಅದನ್ನ ಯಾರು ನೋಡ್ಯಾರ? ಒಂದ್ ಆಗನ ಒಂದ್ ಬರ್ಲಾತಿದ್ವು ಅವು.
ನೋಡಿ ಅಲ್ಲ ನೀ.
ನಾ ಎಲ್ಲಿ ನೋಡಿ, ಒಂದ್ ಸಣ್ಣ ತೂತಿತ್ತು, ತೂತ್ನಂದ ಎದ್ದೆ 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 ಒಂದೊಂದು ಬರ್ಲಾತಿತ್ತು.
ಆ
ಹಿಂಗ್ ಬಂದು ಹಂಗ ಹೋಗಿದ್ದು ಸಕ್ರಿ ತಗೊಂಡವು.
ಅವು ತೂತ್ನಾಗ ಇರ್ತಾವಲ್ಲೇ.
ಮತ್ ಸಣ್ಣ ಸಣ್ಣ ತೂತ್ನಾಗೆ ಎರಿ ಬಿರ್ತಾವು ಅವೇನ್ ಮ್ಯಾಗ.
ಅದಕ್ಕೇನಪ್ಪಾ ನಿನ್ನಲ್ಲಿ ಆಜು ಬಾಜು ಆ ತಿರುವಿರು.
ಹ್ಮ್, ತೂತ್ನೇನು ಹೊರಗೆ ಬರ್ತಾವ, ನನಗೆ ಇರ್ತಾವು.
ಏ ಯಾಕೆ ಮಾತಾಡ್ತಿ ಮಾಮ? ಹೋಲ್ ಬಿಡಮ್ಮ, ಈಗ ಇದು ಬ್ಯಾಡಿದು, ಇದು ಬ್ಯಾಡಿದು, ಇದನ್ನ ತೆಗೆದು ತಲೆ ಅಂತ ಹೇಳ್ತಾನ ನಾ.
ಹ್ಮ್.
ಈಗ ಇಬ್ರು ಅಣ್ಣ ತಮ್ರ ಹೌದಿಲ್ಲ ನಾವು? ನಮ್ಮ ಪರಿಸ್ಥಿತಿ ಹೆಂಗಾಗೈತಿ ಗೊತ್ತಾನ?
ಏ
ಇಲ್ಲ, ಅದನ್ನೊಂದು ಕತೆ ಮಾಡಿ ಹೇಳ್ತಾನ.
ಇಲ್ಲ, ನಾವ್ ಒಂಜರ ಒಳಗೋಗಿ ಬರ್ತೀನಿ, ಅಲ್ಲಿ ಗುಳಿಗೆ ಅದಾವ ತರ್ತೀನಿ.
ಏ ನೀ ಕೇಳೇ ಹೋಗ್ಬೇಕ. ತಡಿ, ಒಟ್ಟ ಏನು ಮಾಡಬೇಡ, ನೀ ಹೇಳ್ಬೇಡ ಇಲ್ಲಿ. ನಾವಿಬ್ರೇ ಇಲ್ಲ ಅಣ್ಣ ಆಡಿನ ಮಲ್ಲಿಗತ್ಲೆ.
ಹ್ಮ್ ಹ್ಮ್
ಈಗ ನಮ್ಮ ಇಬ್ಬರದು ಹೇಳ್ತೀನಿ ಕೇಳಿಲ್ಲಿ.
ಹ್ಮ್.
ನಮ್ಮ ಪರಿಸ್ಥಿತಿ ಹೆಂಗಾಗೈತಿ ಅಂದ್ರ, ನಾಯಿ ನರಿ ಒಂದೇ ಮನ್ಯಾಗ ಇದ್ದು ಅತ್ತ.
ಏನಾಗ್ಯದ? ಹ್ಮ್
ನಾಯಿ ನರಿ ಒಂದೇ ಮನ್ಯಾಗ ಇದ್ದು ಅತ್ತ. ನರಿ ದಿನ ಕೆಲ್ಸಕ್ಕೆ ಹೋಗಿತ್ತು, ನಾಯಿ ಬುತ್ತಿ ಒಯ್ತಿತ್ತ.
ಹ್ಮ್ ಹ್ಮ್.
ಆ ಅದು ನರಿ ಮುಂಜಾನೆ ಕೆಲ್ಸಕ್ಕೆ ಹೋಗೈತಿ ಹೌದಲ್ಲ?
ಹೌದು ಹೌದು.
ಇದು ನಾಯಿ ಮಧ್ಯಾಹ್ನ ಬುತ್ತಿ ಒಯ್ಬೇಕಲ್ಲ. ಹೋಗೋ ಮುಂದೆ ಏನ್ ಮಾಡೈತಿ, ಊರಾಗ ಅದು ಪಂಚಾಯತಿ ಕಟ್ಟಿ ಮುಂದೆ ಹೈದೈತಿ ಅದು ನಾಯಿ.
ನಾಯಿ. ಹಾ
ಅಲ್ಲಿ ಒಂದ್ ಐದಾರು ನಾಯಿ ಕೂಡ್ಯಾವ ಅವ್ರ ದೋಸ್ತುಗಳು, ಕರೆದ ಕಿಸಿಂದ ಕುಂಡ್ರಸ್ಯಾರ ಅವರು, ಹೌದಿಲ್ಲ?
ಹಾ ಹಾ
ಮತ್ತೆ ಈ ನರಿಗೆ ಹೊಟ್ಟೆ ಹಸ್ದೈತಿ, ಇದು ಯಾಕೆ ಬುತ್ತಿ ತರಲಿಲ್ಲ ಅಂತೇಳಿ ಹೊಳ್ಳಿ ಊರಾಗ ಬಂದೈತಿ.
ಹಾ
ಅದನ್ನು ಪಂಚಾಯತಿ ಕಟ್ಟಿಗೆ ಬಂದೈತಿ, ಅಲ್ಲಿ ಇರ್ಬೇಕಂತ ಹೇಳಿ.
ಹಾ ಹಾ.
ಅಲ್ಲಿ ಬಂದ ಕೂಡಲೇ ಮತ್ತೆ ಅದು ಅಲ್ಲಿ ಕತೆ ಹೇಳ್ಕೋತ ಕೂತೈತಿ.
ಬುತ್ತಿ ತಗೊಂಡು.
ಹ್ಞೂ, ನಾ ನರಿ ಏನ್ ಅನ್ಬೇಕು ಅದಕ್ಕೆ?
ಹ್ಮ್
ಏನಾಯಿ ಕತಿ ಏನು ಕೇಳ್ತಿ, ಹೊಟ್ಟೆ ಹಸ್ತೈತಿ ನನಗೆ,
ಯಾರಿಗನ್ನಕತ್ತಿಲ್ಲ?
ನರಿ ನಾಯಿಗೆಲ್ಲ ಅದು ಕರ್ಕೊಂಡು ಕೂತದಲ್ಲ.
ಹಾ ಹಾ ಹಾ
ಹ್ಞೂ ಏನತಿ ಕತಿ ಏನ್ ಕೇಳ್ತಿ? ನನಗ್ ಹೊಟ್ಟೆ ಹಸ್ತದ.
ಹಾ.
ಏ ನಾಯಿ ಮತ್ತೇನ್ ಹ್ಞೂ ಅತಿ?
ಏ ನಿನ್ನವನು ಒಳ್ಳೆ ಮುಳ್ಳೆ ನನಗ ಬಡ್ಯಾಕತ್ತಿ ಅಲ್ಲಲೇ.
ಹಾ ನರಿ ನಾಯಿಗೆಲ್ಲ ಹೆಂಗದು?
ಏ ನಾಯಿ ಕತಿ ಏನ್ ಕೇಳ್ತಿದಿ? ಹೊಟ್ಟೆ ಹಸಿರ್ಬೇಕು, ಊಟ ಹಾಕ್ ನಡಿ.
ಯಪ್ಪ ಯಾರಿಗನ್ನಾತಿದೆ?
ಅವ ನನಗಂದನ, ನಾ ನಿನಗಂದೀನಿ.
ನಾಯಕ್ ನಾಯಾಗ್ಲಿ. ಯಪ್ಪ ಮಾಮ ಹೊಟ್ಟೆ ಹಸಿದ್ ಬಂದ್ರುನು ಕತಿ ಹಂಗ್ ಕೊಟ್ಟಾನ ನೋಡು.
ಹಾ ಕಟ್ತಾನವ ಇನ್ನ.
ಇಲ್ಲ ಪರಿಸ್ಥಿತಿ ಹಂಗ ಆಗ್ಯದತ್ತ ನಮ್ದು.
ಸುಮ್ಮಯಪ್ಪ ಇರ್ಬಿ ಮ್ಯಾಗ ಇರಕತ್ತೆ, ಒಳಗ್ ಗುಳ್ಗುಳ ಆಗಾಕತ್ತದ ಈಗ.
ಅದ್ ನಮ್ ಜಾಡಸ್ಕೊಲ.
ಜಾಡಿಸ್ತೀನಿ ಹೇಳ ನೋಡಪ್ಪ, ನೀ ಇಲ್ಲೇ ಇರೋದಿಲ್ಲ.
ಹೌದು.
ಇನ್ಮೇಲೆ ಒಂದ್ ಕೆಲಸ ಮಾಡು.
ಏನ್ ಮಾಮ?
ಈ ಕಡೆದೇನೈತಲ್ಲ ರೂಮು, ಸಾಮಾನ್ ಅದಾವು ಮೂಲ್ಯಾಗ ಒಟ್ಟು ಒಟ್ಟು ಇದ ರೂಮ್ನ್ಯಾಗ ಇರು, ಆ ಕಡೆ ಬರಬೇಡ ನೀ.
ಹಾ ಹಾ ಆಯ್ತ ನೀ ಎಲ್ಲಿ ಹೇಳ್ತಿ? ಯಾಕ?
ಯಾಕಂದ್ರ ನನ್ನ ಮಗಳು ಓದ್ತಿರ್ತಾಳ, ಹಗಲು ರಾತ್ರಿ ಘನ ಓದಕ್ಕಾಕಿ.
ಹಾ ಹಾ ಹಾ
ಹ್ಞೂ ನೀ ಎಲ್ಲಾರು ಬಂದು ನೋಟ್ ಬುಕ್ ತಗೊಂಡು ಏನೇನ್ ಓದ್ಯಾಳ ಅಂತೇಳಿ ಗೀಚ್ ಹಾಕೊಂಡ್ ಕುಂತೆ ಅಂದ್ರೆ ಏನ್ ಮಾಡೋದೈತೆ?
ಕಾಟ್ ಹೊಡೆ ಮಗ ಅಲ್ಲ.
ಅಯ್ಯಯ್ಯೋ.
ಬೇಕಂದ್ರ ಒಂದ್ ಹಾಳಿನೇ ಹರ್ಕೊಳ್ಳೋ ಪಕ್ಕಿ ನಾಕ್ರೆ.
ಹಾ ಮತ್ತೆ ಹಾಳೆ ಹರ್ಕೊಂಡ್ರೆ ಅಲ್ಲೇ ಉಳಿತದ್ರಿ.
ಕಾಟ ಹೊಡೆಯೋದು ಗೀಚ್ ಹೊಡೆಯೋದು ಆ ಚಟಾನೇ ಇಲ್ಲ. ಹಾ ಬರ್ದಿದ್ದಲ್ಲ, ಗೀಚ್ ಹಾಕಿದಲ್ಲ, ಬರೀಲಾರ್ದ.
ಹಾ ಬರಿಲಾರ್ದ ಹರ್ಕೊಳ್ಳವ ನೀ.
ಹಾ
ಅದ್ ಒಟ್ಟು ಏನಾರು ಮಾಡು, ಆ ಕಡೆ ಬರ್ಬೇಡ, ಇಲ್ಲೇ ಇರು.
ಆಯ್ತಳ ಮಮ್ಮ, ಆಯ್ತಳ, ನಾ ಇಲ್ಲೇ ಇರ್ತೀನಿ.
ಎಲ್ಲ ಸ್ವಚ್ಛ ಮಾಡ್ಕೋ. ಹಾ
ಊಟ ಚಾ ನೀರ ಏನೈತ್ಲ ಆಕಿನ್ ಕೊಟ್ಟು ಈ ಕಡೆ ಕಳಿಸಿಬಿಡು ನೀ.
ಇಲ್ಲ ನೀವ್ ಹೋದ್ರು ನಾವ ತಂದು ಕೊಡ್ತೀವಿ,
ಅದೇ ಒದರ್ತೀನ. ನೀ ಯಾಕೆ ತರ್ತಿ? ವಯಸ್ಸಾದ ಮನುಷ್ಯ ತಿರ್ಗಾಡ್ಬೇಡ.
ನನಗ್ ರೂಢ ಐತಿ.
ಆಯ್ತಳ, ಏನ್ರೆ ಮಾಡು.
ಹಾ ಅಲ್ಲೇ ಇರು, ಒಳಗ ಸ್ವಚ್ಛ ಮಾಡ್ಕೊಳ್ಳೆ ಅದು.
ಹಾ ಹಾ.
ಈಗ ಈ ಕಡೆ ಮೂಲ್ಯಾಗ ಲುಂಗಿ ಹಂಗೆ ಐತ್ ನೋಡು, ಚಾಟಿನೂ ಐತ್ ನೋಡು, ಹಾಕೋ. ಯಾಕಂದ್ರ ಈಗ ಟ್ಯಾಕ್ಟ್ರಿ ಬರ್ತದ, ಕುಡ ಕೆತ್ತಾಕ ಬೇಕಲ್ಲ. ಮತ್ತೆ ನೀ ಎಲ್ಲ ಕೆತ್ತಿ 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 ಸಾಫ್ ಮಾಡಿ ಹೊಲ ಚಂದ ಮಾಡ್ರಿ ಅಂತಾರ. ಇವನವ್ನು ಇಟ್ಟು ಒದರ್ತೀನಿ, ಒಟ್ಟ ಹೂನು ಅನ್ನವಲ್ಲ ಆನು ಅನ್ನವಲ್ಲ. ನನಗನ್ಸದ ಈ ಮಗ ಮತ್ತೊಂದು ಕತಿ ಕಟ್ತಿರ್ಬೇಕು. ಏ ಏನಾರು ಮಾಡಿ ನನ್ನ ಮಗಳಿಗೆ ಕತಿ ಕೇಳಾರ್ದಂಗ ವಾರ್ನಿಂಗ್ ಮಾಡ್ಬಪ್ಪ, ಇಲ್ಲಾಂದ್ರ ಸುದ್ದ ಆಗುದಿಲ್ಲ ಇದು. ನೋಡು ಯಾವ ಮಗಳ ಏನ್ ಮಾಡಕತ್ಯವ?
ಏನಿಲ್ಲಪ್ಪ, ಮಾಮ ಈಗ ಬಂದಾನಲ್ಲ, ಅವನಿಗೆ ಸ್ವಲ್ಪ ಪಾನ್ಕ ಮಾಡಾತಿದೆ.
ಏ ಉಚಮಲ್ಲಿ ಶಾಣೆ ಕೆಂದ ಆಗ್ತೀನಿ ಆತು. ಅವನಿಗೆ ಪಾನಕ ಹಾಲು ಚಲೋ ಚಲೋದ್ ಮಾಡಿ ಇಟ್ಟಂದ್ರ ಕಾಯಂ ತಳನ ಊರ್ತಾನವ. ಸುಮ್ಮ ಕರಿ ಚಾ ಮಾಡಿ ಕುಡಿಸಿ ಕಳ್ಸು.
ಏ ಎಷ್ಟ್ ಜಿಪ್ತನ ಮಾಡ್ತಿ, ಯಾವಾಗಾರೆ ಒಂದಿನ ಬಂದಾನ್ ಮಾಮ.
ಅವ ಯಾವಾಗಾರ ಒಂದಿನ ಅಲ್ಲ, ಇಲ್ಲೇ ತಳ ಊರಾಗದನಂತ ಅದಕ್ಕೆ ಹೇಳ್ತೇನ. ರುಚಿ ಹತ್ತಿ ಆ ಮಗ ಜಾಗನ ಬಿಡಂಗಿಲ್ಲ, ಒಳ್ಳೆ ಮುಳ್ಳೆ ಹಣಿಕ್ ಹಾಕವನ ಅವ.
ಹೌದು, ಇಲ್ಲೇ ಇರ್ತಾನಂತ. ಮತ್ ಚಲೋನೇ ಆಯ್ತ್ಲಾ, ದಿನ ಒಂದೊಂದ್ ಕತಿ ಕೇಳ್ಬೋದ್ನಾ.
ಏ ನಿನ್ನವನು ಕತಿ ಕೇಳ್ತಾಳಂತ ಕತಿ, ನೀ ಹಿಂಗ ಕತಿ ಕೇಳ್ಕೋತ ಕೂತಿ ತಾಸುಗಟ್ಲೆ ಅಂದ್ರ ನಿಂದ ಎಲ್ಲಾ ವಿದ್ಯಾಭ್ಯಾಸ ಹಾಳಾಗುತ್ತ. ಆ ನನ್ ಮಗ ಕತಿ ಕತಿ ಅಂತ ಹೇಳಿ ಸಣ್ಣಾಗಿ ಬ್ಯಾರಿನ ಎಬ್ಬಿಸ್ತಾನವ, ನಿನ್ ಗೊತ್ತಿಲ್ಲ. ನಡಿ ಒಳಗ್ ನಡಿ, ಮಟ್ನ ಬಡಿತೀನಿ ನೋಡು, ಸುಮ್ಮನ ನಡಿ ಒಳಗ. ಅವ ಅಲ್ಲೇ ನೀ ಇಲ್ಲೇ ಹೇಳ್ತಿಲ್ಲ.
ನಾ ಆಡ್ಸಲು ಬಿಡಂಗಿಲ್ಲ. ಬ್ಯಾರೆ ಬೇರೆ ಜಾಗಕ್ಕೆ ನೀವೆಲ್ಲ ಹಣಿಕೆ ಹಾಕ್ತಿರ್ಬೇಕು. ಆಟ ಹಣಿಕೆ ಹಾಕ್ಸು ಮಗನೇ ಅಲ್ಲ ಅವ, ಅಲ್ಲೇ ನೀ ಇಲ್ಲೇ. ಹಾ ಹಾ, ನಾ ಜರ ಟ್ಯಾಕ್ಟರ್ದವ್ ನೋಡ್ತೀನಿ, ನೀ ಬಾಕ್ಲ ಹಾಕೊಂಡ್ ಕುಂದ್ರು. ಆ ನನ್ನ ಮಗನಿಗೊಂದು ಲುಂಗಿ ಉಟ್ಕೊ ಅಂತ ಹೇಳಿ, ನೀ ಲುಂಗಿ ಉಟ್ಕೊಂಡು ಎಲ್ಲಿ ಪುಂಗಿ ಊದ್ತಾನ ಏನ? ಹಾ ಆತ.
ಚಲೋ ಆತಪ್ಪ, ನಮ್ಮ ಅಣ್ಣ ಒಬ್ಬ ಮನೆ ಬಿಟ್ಟು ಹೋಗ್ಯಾನ. ಮಾಮನ್ ಕರ್ಕೊಂಡು ಹೋಗಿ ಹೊಲಕ್ ಕಲ್ಲ್ ಹಾಕ್ಸ್ಬಿಡ್ತೀನಿ.
ಅಲ್ಲೇ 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 ಸಣ್ಣ ಅಳಿ.
ಏನ್ ಮಾಮ?
ಏನ್ಲೇ ನೀ ಬಂದಿ?
ಬರ್ಬೇಕಲ್ಲ, ನಿನ್ ಬಿಟ್ರೆ ನಮಗ್ ಯಾರದಾರ? ನಮಗ್ ಉಳ್ದೋ ಹಿರೇ ಮನ್ಸ ಒಬ್ಬ ನೀ ಒಬ್ನೇ.
ಹೌದಲ್ಲ, ಅದನ್ ತಿಳ್ಕೊಂಡಿರ್ಲಿ ಅಣ್ಣ ತಮ್ಮ ಬಾಳ ಜಾನ್ರು.
ಹಾ,
ಈಗೇನಾತು ನಿಂದ ಈ ಕಡೆ ಸವಾರಿ?
ಏನಿಲ್ಲ ಮಾಮ, ಅಣ್ಣ ಅಂತ ನನ್ ಸಂಗಟ ಅವನ್ ಸಂಗಟ ಜಗಳ ಮಾಡಿ ಮನಿ ಬಿಟ್ಟು ಹೋಗ್ಯಾನ. ಅವ ಹೊಳ್ಳಿ ಬರೋದ್ರೊಳಗ ನನಗ್ ಹೊಲ ಅಳದ ಕಲ್ಲ ಹಾಕೊಡು ಬಾ.
ಜಗಳಾಡಿ ಹೋಗ್ಯಾನ?
ಹ್ಮ್.
ಎಲ್ಲಿ ಹೋಗ್ಯಾನವ?
ಎಲ್ಲೋಗ್ಯಾನೇನಪ್ಪ ಗೊತ್ತೇ ಇಲ್ಲ.
ಗೊತ್ತಿಲ್ಲ. ಜಗಳಾಡಿ ಹೋಗ್ಯಾನ ಹುಚ್ಚ ನನ್ನ ಮಗನ. ಅವ ಎಲ್ಲಿ ಜಗಳಾಡಿ ಹೋಗ್ಬೇಕ? ಅವನಿಗೇನ ಕೈ ಮಾಡಿ ಅಂತಲ್ಲ.
ನಾ ಏನ್ ಮಾಡ್ಲಿ ಮಾಮ ಅವನಿಗೆ?
ಯಾಕೆ ಒಲೆ ಅಣ್ಣ ಅದನವ, ಅಣ್ಣಗೆ ಕೈ ಮಾಡ್ತಾರ ಯಾರ? ಎಲ್ಲಿ ಹೋಗಿಲ್ಲವ, ನನ್ನ ಮನ್ಯಾಗ ಬಂದ್ ಬಿದ್ದಾನವ.
ಇಲ್ಲಿಗ್ ಬಂದ ನಾವ?
ಮತ್ತೆ ಇಲ್ಲಿಗೆ ಬರ್ತಾನ, ಎಲ್ಲಿ ಹೋಗ್ಬೇಕವ?
ಆ ಮಗನ್ ಯಾಕೆ ಮನ್ಯಾಗ ಇಟ್ಕೊಂಡಿ? ನನಗ್ ಹರಿ ಇದ್ದಿದ್ ಹೊಲ ಕೊಡುವಂತ ನಾ ಅಂತೀನಿ, ಅವ ನನಗೆ ಕೊಡುವಂತ ಅವ ಅಂತಾನ.
ಇದು ಹರಿ ಸಂಬಂಧನ ಜಗಳ ಐತದನ?
ಹ್ಞೂ ಮಾಮ.
ಜಗಳ ಆಡ್ಬ್ಯಾಡ್ರಿ, ಜಗಳ ಆಡ್ಬ್ಯಾಡ್ರಿ.
ಹಾ ಹಾ
ನಡ್ಬರ್ಕಿನ ಹರಿ ಐತಿಲ್ಲ, ನನಗ್ ಮಾರಿ ಬಿಡ್ರಿ ಅದನ್ನ.
ಹಾ, ಹೌದ್
ಆ ಕಡೆದು 3 ಎಕರೆ ನೀವ್ ತಗೋರಿ, ಈ ಕಡೆ 3 ಎಕರೆ ನೀವ್ ತಗೋರಿ. ನಡ್ಬರ್ಕಿನ ಹರಿ ಏನೈತಲ್ಲ 1 ಎಕರೆ, ಅದನ್ನ ನಾನ ಉಪಯೋಗಿಸ್ತೇನೆ.
ಮಾಮ. ಆ ಹರಿ ಒಳಗ ಏನು ಬೆಳೆಯಂಗೆ ಇಲ್ಲ, ಅದನ್ ತೊಗೊಂಡ್ ನೀ ಸುಮ್ನೆ ಮೈ ಮ್ಯಾಗ ಯಾಕೆ ಹಾಕೊಂತಿ?
ಎಂತಿಂತ ಹರಿಯೊಳಗನ ಬಿತ್ತಿ ಬೆಳೆದ ಮಗನ ನಿಮದ್ ಏಟ್ರಿ ಹರಿಲಿ ಅದು, ಅದಕ್ಕಾಗಂಗಿಲ್ಲ. ನಿನಗೊಂದು ಬೀಜ ಮಾತು ಹೇಳ್ತೀನಿ ಕೇಳು.
ಹೇಳ ಮಾಮ.
ಹರಿಯೊಳಗನ ಬೀಜ ಬರುದು ನಿಮಗ ಅನುಭವ ಇಲ್ಲ, ಅದಕ್ಕ ಗುದ್ದಾಡಿರ್ಲಿ. ನಾ ಇರುತನ ಯಾಕ ಅದಕ್ಕೆ ಚಿಂತೆ ಮಾಡ್ತೀರಿ?
ಈಗ ಹ್ಯಾಂಗ್ ಮಾಡದಂತಿ ಮಾಮ?
ನಡ್ರಿ. ಹೆಂಗ್ ಮಾಡಕನ್ನಕ್ ಏನೈತೆ, ಅವನಿಗೂ ತಿಳಿಸಿ ಹೇಳ್ತೀನಿ, ನಿನಗೂ ತಿಳಿಸಿ ಹೇಳ್ತೀನಿ. 3-3 ಎಕರೆ ನೀವು ಗುದ್ದಾಡ್ಕೊಂತ ಕೊಡ್ರಿ, ನಡ್ಬರ್ಕ ಹರಿಯೊಳಗ ಬಿಡ್ಲಾರ್ದ ಕರ್ಮ ನಾನ ಗುದ್ದಾಡ್ಕೊಂತ ಕೂಡ್ತೀನಿ. ಬಾಬಾ ಮನೆಗೆ ಹೋಗಂಬ, ಶಾಣೆ ಓದಿ
ಹ್ಮ್.
ಬರ್ಲೆ ಬಾ.
ಏ ಮಾಮ, ನಿನ್ ಮಗಳ ಹೆಂಗದಾಳ?
ಹಾ ಆರಾಮದಾಳೆ.
ಆರಾಮದಾಳ ಇಲ್ಲ?
ಹಾ, ಇವನು ಎಲ್ಲೇ ತಳ ಊರಂಗ್ ಕಾಣ್ತಾನ. ಆ ನನ್ನ ಮಗ ಆ ಕಡೆ ಕೋಲಿ ಕೊಟ್ಟೆ, ಇನ್ ಇವಾಗೊಂದ್ ತಗಡಿನ ಶೆಡ್ ಹಾಕಿ ಅವನು ಇಲ್ಲೇ ಇಟ್ಕೊಳ್ಳೋದಾಗತ್ತೆ.
ಏನಂತಿ ಮಾಮ?
ಏನಿಲ್ಲ ಅಳ ಬಾಬಾ, ಹಂಗ ಇರುದ ಬಾಬಾ. ಅಳಿದೇವ್ರ ಯವ್ವಾ ಯವ್ವಾ ಮಗಳ
ಹಾ ಹಾ.
ಯಪ್ಪ.
ಹಾ.
ಅಯ್ಯ, ಸಣ್ಣ ಮಾಮನ ಬಂದಾನಲ್ಲ.
ಹ್ಞೂನವ, ನಿಮ್ ಸಣ್ಣ ಮಾವನು ಬಂದಾನ. ಅವ ಕತಿ ಹೇಳವಾದ, ಇವ ಸಿನಿಮಾ ಶೂಟಿಂಗ ತೋರಿಸ್ತಾನೇನಂತಿನ್ನ. ಆತಾಳ ಬಂದಾನ. ಮತ್ತೆ ಅವ ಎಲ್ಲಿ ಅದಾನ? ಒಳಗಾದಾನ ಇಲ್ಲ?
ನನಗ್ ಗೊತ್ತಿಲ್ಲ, ನೀ ಬಾಗ್ಲ ಹಿಕ್ಕೊಂಡ್ ಕುಂಡ್ರಂದಿದಿ, ಅವಾಗ ಬಾಗ್ಲ ಹಿಕ್ಕಿದಕ್ ಈಗ ತೆಗ್ದಿದ್ನ.
ಹ್ಞೂ, ಹೇಳಕ್ ಬರಂಗಿಲ್ಲ, ಲುಂಗಿ ಉಟ್ಕೊಂಡಿನಿ ಅಂತೇಳಿ ಪುಂಗಿ ಊದಕರ ಬರು ಮಗ ಅವ.
ಅಲ್ಲ, ಮೊದಲ ದೊಡ್ಡ ಮಾಮ ಬಂದ, ಈಗ ಸಣ್ಣ ಮಾಮ ಬಂದಾನ.
ಹ್ಮ್.
ಏನಾರ ನಡ್ಸಾರ ಅವ್ರ?
ನನ್ನ ಮನಿ ಪಾಳೆನ ಹಚ್ಚಾರ ಅವ್ರು. ಒಬ್ರು ಬಿಡೋಣ, ಒಬ್ರದ್ದು ಸುರುನ.
ಏ, ನಮ್ಮ ಮಾವನ ಆವಾಜ್ ಬರತೈತ್ಲ, ನಮ್ಮ ಮಾವ ಬಂದನ ಕಾಣ್. ಮಾಮ, ಇವ್ನು ಈ ಮಗ ಯಾಕೆ ಬಂದಿಲ್ಲಿ? ಏ, ನೀ ಯಾಕೋ ಇಲ್ಲಿ?
ಏ, ನೀ ಯಾಕೋ ಇಲ್ಲಿ?
ನಿನ್ ಯಾವ ಬಾ ಅಂದಾನ ಇಲ್ಲಿ?
ನಿನಗ್ ಯಾವ ಬಾ ಅಂದ?
ಏ
ಯಾವ ಬಾ ಅಂದಿದ್ದ?
ನಿನಗ್ ಯಾರ್ ಬಾ ಅಂದಾರ?
ಮಾಮ, ಮಾಮ ಸುಮ್ ಕುಂದ್ರ.
ಏ ನೋಡಿ, ಅವನು ಈಕಿ ಹೆಂಗ ಅವನ್ ತೆಕ್ಕಿ ಬಡ್ದು ಹಿಡ್ದಾಳ ಅಂತೀನ.
ಮಗಳ, ನಿನ್ನ ಬಿಡ್ತಿದ್ದಿಲ್ಲ, ಸುಮ್ಮ ಸಸಿ ಹಿಡ್ದಾಳ ಸುಮ್ಮ ಕೂತನ್ನ. ಇಲ್ಲ ಅಂದ್ರ ಮಗನ ನಿನ್ನ ಹರ್ಮರಿ ಕಡ್ದಂಗ್ ಕಡಿತಿದ್ನ ಈಗ.
ಏ ಸುಮ್ಮನೆ ನಿಂದಿರ್ರಿ.
ನಾನು ಮಾಮ ಹೇಳ್ದನಂತ ಬಿಟ್ಟಿನಿ ಇವತ್ ನಿನಗ.
ಆಯ್ತಳ ಮಗನ, ಮಾಮನ್ ಕರ್ಕೊಂಡ್ ನೀ ಆ ಮನ್ಯಾಗ ಹೋಗು, ಈಕಿನ್ ಕರ್ಕೊಂಡ್ ನಾ ಈ ಮನ್ಯಾಗ ಹೋಗ್ತಾನೆ.
ಏ ಏ ಏ ಏ ನಿಮ್ಮ ಅವನ ಇಬ್ಬರಿಗೆ ಒಳ್ಳೆ ಇಲ್ಲ ಏನಂದ?
ಯಾಕ?
ಏ ನಡಿ ಬರ, ನಡಿ ನಡಿ ನಡಿ. ಹೋಗಿ ಅಂಬರ್ಕೊಂಡು ನಿಂತಾಳ. ಏ ಅಡೇನೇನೊಂದು ಮಸುಳಿಗೆ ನೀನು ಅವನ ಅಲ್ಲಿ ಯಾವ್ದ್ರ ಸಂಬಂಧ ಗುದ್ದಾಡ್ತೀರಿ? ಅದ ಹೊಲ ಸಂಬಂಧ ಗುದ್ದಾಡ್ತೀರಿ ಇಲ್ಲ?
ಮತ್ತೇನ್ ಹೇಳಿನ ಬರೋಣ?
ಮತ್ತೆ ಏನ್ ಹೇಳ್ತಿದಿ? ಹೊಲ ಯಾರಿಗ್ ಬೇಕು? ನಿನಗೂ ಬೇಕು, ನಿನಗೂ ಬೇಕು, ಹೌದಲ್ಲ?
ಹೌದು ಮತ್ತ.
ಆತವ, ಇಬ್ಬರಿಗೆ ಎರಡ್ ಎರಡ್ ಎಕರೆ ಹಚ್ಚುತ್ತೀನಿ, ಉಳ್ಕೆದ್ ಏನೈತಿ ಅಲ್ಲ ನಿಮ್ಮ ಅವ್ಗ ಹಚ್ಚುತ್ತೀನಿ. ಅಕ್ಕಿ ಸಾಯಿವರೆಗೂ ತಿನ್ಲಿ, ಆಮೇಲೆ ಇಬ್ರು ಹಂಚ್ಕೊಂಡು ಬಾಳೆ ಮಾಡ್ಕೊಂಡ್ ತಿನ್ರಿ.
ಆಯ್ತಳ ಮಾಮ, ನೀ ಹೆಂಗ್ ಹೇಳ್ತಿ ಹಂಗ ಕೇಳ್ತಾನ.
ಹಾ, ಕೇಳಬೇಕು.
ಕರೆ ಅವ ನನ್ನ ಹೊಲ್ದಾಗ ಹೆಜ್ಜೆ ಇಡಬಾರ್ದ ಮತ್ತ ತಾಕೀತ್ ಮಾಡೋ.
ಅಲ್ಲ ಅವನ.
ಮಾಮ, ಅವನು ನಾನು ಹೊಲ್ದಾಗ ಹೆಜ್ಜೆ ಇಡ್ಬಾರ್ದ?
ಹಾ, ಬಿಡ್ರಿ, ನಿನ್ ಹೊಲ ನೀ ನೋಡ್ಕೊ, ನಿನ್ ಹೊಲ ನೀ ನೋಡ್ಕೊ. ಅವಾಗ ಏನಾರು ಕಣ್ಣಿ ಬಿದ್ದ ನಾನು ಕರೀರಿ, ನಾ ಬಂದ್ ಬಂದು ಸುದ್ದಿ ಮಾಡಿ ಹೋಗ್ತೀನಿ.
ಅಲ್ಲ, ನೀ ಮ್ಯಾಗ ಮ್ಯಾಗ ಬಾ ಕರೆ, ಆ 2 ಎಕರೆದಾಗ ಹರಿ ಬರ್ಬೇಕಾ ಅದು?
ಹಾ,
ನನಗೂ ಬರ್ಬೇಕ್ ಮಾಮ.
ನಿಮಗೇನ್ ಹೇಳಿನಿ? ಆ ಹರಿ ಒಳಗ ನನಗ್ ಬಿಡ್ರಿ,
ಹಾ, ಅಟ್ಟ ಮಾಡು ಮಾಮ ನೀ.
ನಾ ಬಿತ್ತಿ ತೆಗಿತೀನಿ ಬೆಳಿ.
ನಾವು ಗುದ್ದಾಡೋದೇ ಬೇಡ.
ಹಾ
ಆ 1 ಎಕರೆದಾಗ ಏನ್ ಹರಿ ಆಗ್ಯದಲ್ಲ ನಡ್ಬಾರ್ಕ, ಆ ಹರಿ ನೀ ಇಟ್ಕೋ.
ಹಾ ಹಾ ಆಯ್ತ್.
ನೀ ಸಾಯುತ್ತಾನ ಅವನ್, ನೀ ರೊಕ್ಕನು ಕುಡಿಬೇಡ.
ಹಾ ಆಯ್ತಾ,
ಹಾ, ಈ ಕಡೆದ ನಾ ತೋತೀನಿ, ಆ ಕಡೆದ ಅವ್ನ್ ತಗೋ ಅಂತ.
ಹೋಗಿ ಹೇಳಿನಿ ಈಗಾಗಲೇ ಹೇಳಿನಿ, ನಿನಗಿಟ್ಟು ಹೇಳುದಿತ್ತು, ನೀನ ಹೇಳ್ಕೊಂಡಿ ಅಂದ್ಮೇಲೆ ಬೇಷಾತು.
ಹಾ
ನೀ ಅರ್ಬಿ ಉಟ್ಕೋ, ನೀನು ಊರಿಗೆ ಹೋಗ, ನೀನು ಊರಿಗೆ ಹೋಗ್ಲಿ.
ಹಾ, ಅವ್ ನನ್ ಕೂಡ ಬರಬೇಡ ಅಂತ ಹೇಳ.
ಅವೆಲ್ಲ ಬ್ಯಾರೆ ಬರ್ತಾನ, ಹೋಗು ಅಲ್ಲೇ.
ಹಾ, ನಾ ಮುಂದ್ ಹೋಗ್ತೀನಿ.
ಆತಾಳ.
ನಾ ಮೊದಲು ಬಂದನಿಲ್ಲ, ನಾ ಮೊದಲು ಹೋಗ್ತೀನಿ.
ಹಾ ಹಾ,
ಅವ ಈಗ ಬಂದನ, 2 ದಿನ ಇಟ್ಕೊಂಡ್ ಕಳ್ಸ ಅವಂಗ.
ಅವನಿ ನನ್ ಸಂಗಟ ಬರ್ಬೇಡ ಅಂತ ಹೇಳ ಮಾಮ. ನಾ ಗಾಡಿ ತಂದಿನಿ, ಗಾಡಿ ಮ್ಯಾಗ ಹೋಗ್ತೀನಿ.
ಹೋಗೋಗು, ನೀ ಗಾಡಿ ಮೇಲಾರ ಹೋಗು, ಅವ ನಡ್ಕೊಂತಾರ ಹೋಗ್ಲಿ. ಐತಿ ಮಂದಿ ಪಂಚಾಂಗ ಮಾಡಿದ್ರಾಗ ರಗಡಾಗ್ಯದ ಅಂತ ಅಲ್ಲ, ಹರಿ ಮಾಡ್ಕೋಬೇಕಂದ್ ನನ್ಗ ಹೊಲ ಸಿಗವಲ್ದು, ಮಂದಿ ಹರಿಗೆ ಗಂಟು ಬಿಡ್ತೀನಿ ನಾನು. ಯವ್ವ.